ಕಲಬುರಗಿ ಮಹಾನಗರ ಪಾಲಿಕೆ ಮೇಲೆ ಲೋಕಾಯುಕ್ತ ದಾಳಿ. ಸರ್ಚ್ ವಾರೆಂಟ್ ಜೊತೆಗೆ ಭ್ರಷ್ಟಾಚಾರ ಮತ್ತು ಆಸ್ತಿ ಸಂಬಂಧಿತ ಕಡತಗಳ ಶೋಧನೆ. ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ಮತ್ತು ಅಕ್ರಮ ಆಸ್ತಿ ಸಂಬಂಧಿತ ಆರೋಪಗಳ ಹಿನ್ನೆಲೆ ಕರ್ನಾಟಕ ಲೋಕಾಯುಕ್ತ ತಂಡಗಳು ಇಂದು ದಿಢೀರ್ ದಾಳಿ ನಡೆಸಿವೆ. ಕರ್ನಾಟಕ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ಅವರ ಮಾರ್ಗದರ್ಶನದಲ್ಲಿ ಏಳು ವಿಶೇಷ ತಂಡಗಳನ್ನು ರಚಿಸಿ ಈ ಶೋಧ ಕಾರ್ಯಾಚರಣೆ ನಡೆದಿದೆ. ದಾಳಿ ನಡೆದ ಸ್ಥಳಗಳು: ಮಹಾನಗರ ಪಾಲಿಕೆ ಕಲಬುರಗಿ ವಲಯ ಆಯುಕ್ತರ ಕಚೇರಿ, ಮಹಾನಗರ ಪಾಲಿಕೆ ಕಲಬುರಗಿ ವಲಯ ಆಯುಕ್ತರ ಕಚೇರಿ ಎರಡು, ಮಹಾನಗರ ಪಾಲಿಕೆ ಕಲಬುರಗಿ ವಲಯ ಆಯುಕ್ತರ ಕಚೇರಿ ಮೂರು, ಸ್ನೇಹ builders real estate centre, mini Vidhana Soudha ರಸ್ತೆ, ಕಲಬುರಗಿ, ಎಸ್ಬಿ ಬಿಲ್ಡಿಂಗ್ ಪ್ಲಾನ್, ಜಗತ್ ಸರ್ಕಲ್, ಕಲಬುರಗಿ ಜೆರಾಕ್ಸ್ ಮತ್ತು ಡಿಟಿಪಿ ಸೆಂಟರ್, ಮಹಾನಗರ ಪಾಲಿಕೆ ಕಟ್ಟಡ ಆವರಣ, ಜಗತ್ ಸರ್ಕಲ್, ಕಲಬುರಗಿ ಎಸ್ಬಿ ಬಿಲ್ಡಿಂಗ್ಸ್ ಪ್ಲಾನ್ಸ್, ಮಹಾನಗರ ಪಾಲಿಕೆ ಕಚೇರಿ ಎದುರುಗಡೆ, ಅನ್ನಪೂರ್ಣ ಕ್ರಾಸ್ ರಸ್ತೆ, ಜಗತ್ ವೃತ್ತ, ಕಲಬುರಗಿ ಮಹಾನಗರ ಪಾಲಿಕೆಯ ವಿಭಾಗೀಯ ದಾಖಲೆಗಳು ಹಾಗೂ ವಿವಿಧ ಕಡತಗಳ ಪರಿಶೀಲನೆ. ವಲಯ ಆಯುಕ್ತರು, ಸರ್ಕಾರಿ ಪಂಚರು, ಪೊಲೀಸ್ ಅಧಿಕಾರಿಗಳು ಸೇರಿ ಎಂಬತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಶೋಧ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡರು. ವಿಶೇಷ ತಂಡಗಳು ಶೋಧ ಕಾರ್ಯಾಚರಣೆಯನ್ನ ಮುನ್ನಡೆಸಿದ್ವು. ಮಹಾನಗರ ಪಾಲಿಕೆಯಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೆಯುತ್ತಿದೆ ಎಂಬ ದೂರಿನ ಆಧಾರದಲ್ಲಿ ಆಯುಕ್ತರಿಂದ ಈ ತಪಾಸಣೆ ಆರಂಭಗೊಂಡಿದೆ. ಬೆಳಗ್ಗೆಯಿಂದಲೇ ದಾಳಿ ಆರಂಭಗೊಂಡಿದ್ದು, ಸಂಬಂಧಿತ ದಾಖಲೆಗಳ ಪರಿಶೀಲನೆ ಹಾಗೂ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ.
ಅಪ್ಲಿಕೇಶನ್ ಬರಲ್ಲ ಒಂದು ಅಪ್ಲಿಕೇಶನ್ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಯಾಕೆ? ಈಗ ನಿಮ್ಗೆ ಆತಲ್ರಿ. ಈ ನಿಮ್ಮ ಹೆಸ್ರೇನು? ಹಾಂ, ನಿಮ್ದು ಎಲ್ಲಿ ಕುತ್ಕೊಂತೀರ ನೀವು ನಿಮ್ಮ
ಅಪ್ಲಿಕೇಶನ್ ಟ್ಯಾಕ್ಸ್
ಹಾಂ.
ಅಪ್ಡೇಟ್ ಹಾಕ್ಬೇಕು ಸರ್. ಅದು ಅಪ್ಡೇಟ್ ಹಾಕಿದ್ಮ್ಯಾಗ ಒಂದ್ ಎರಡು ಮೂರು ದಿವಸ.